ನಮಸ್ಕಾರ. ನಮ್ಮ ಧನುರ್ಮಾಸ ಸತ್ಸಂಗದ ಐದನೇ ದಿನಕ್ಕೆ ಸ್ವಾಗತ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಪೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತಸಾದಾಸೀತ್ ಸಾಕ್ಷಾತ್ ರಾಮಾಯಣಾತ್ಮನಃ. ಸೊ ಕಳೆದ ಸತ್ಸಂಗದಲ್ಲಿ ನಾವು ಹೇಗೆ ದಶರಥ ರಾಜನ ಪುತ್ರರಿಗೆ ನಾಮಕರಣ ಆಯಿತು ಅನ್ನೋದನ್ನ ನೋಡಿದ್ವಿ. ಇವತ್ತು ನಾವು ಮುಂದೆ ಏನಾಗುತ್ತೆ ಅಂತ ನೋಡೋಣ. ಈಗ ಆ ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ಅವರೆಲ್ಲರನ್ನು ವಸಿಷ್ಠ ಋಷಿಗಳ ಗುರುಕುಲಕ್ಕೆ ಕಳಿಸಿದ್ರು. ಅಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ನಾಲ್ಕು ಜನ ವಿದ್ಯಾಭ್ಯಾಸವನ್ನ ಮಾಡ್ತಾರೆ. ಈಗ ಅವ್ರ ವಿದ್ಯೆ ವಿದ್ಯಾಭ್ಯಾಸ ಎಲ್ಲ ನಡೀತಾ ಇದೆ. ಆ ಸಮಯದಲ್ಲಿ ಇವಾಗ ಆ ಮಕ್ಕಳಿಗೆ ಹನ್ನೆರಡು ವರ್ಷ ವಯಸ್ಸು. ಆ ಸಮಯದಲ್ಲಿ ಒಂದು ದಿನ ಅಲ್ಲಿ ವಿಶ್ವಾಮಿತ್ರ ಋಷಿಗಳು ಬರ್ತಾರೆ. ಈ ಸಮಯದಲ್ಲಿ ಏನಾಗಿರುತ್ತೆ ಅಂದ್ರೆ, ಈಗ ದಶರಥ ರಾಜ ವಿಚಾರ ಮಾಡ್ತಾ ಇರ್ತಾರೆ ಅವರ ಮಂತ್ರಿಗಳ ಜೊತೆ ವಸಿಷ್ಠ ಗುರುಗಳನ್ನ ಕೇಳಿ ಅವ್ರು ಏನ್ ವಿಚಾರ ಮಾಡ್ತಾ ಇದಾರೆ ಅಂದ್ರೆ, ಈಗ ರಾಮನನ್ನ ನಾನು ನೆಕ್ಸ್ಟ್ ರಾಜ ರಾಜನಾಗಿ ಅವನ್ ಪಟ್ಟಾಭಿಷೇಕ ಮಾಡ್ಬೇಕು, ಅದಕ್ಕೆ ಏನ್ ಮಾಡೋಣ, ಹೇಗೆ ಇದನ್ ಮಾಡೋದು ಅನ್ನೋದ್ರೆಲ್ಲ ವಿಚಾರ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಕರೆಕ್ಟ್ ಆಗಿ ವಿಶ್ವಾಮಿತ್ರ ಋಷಿಗಳು ಅಲ್ಲಿ ಬರ್ತಾರೆ. ಅವ್ರು ಬಂದಾಗ ದಶರಥ ರಾಜನಿಗೆ ಬಹಳ ಸಂತೋಷ ಆಗುತ್ತೆ. ಅವರೇ ಎದ್ದು ಹೋಗಿ ಹ್ಮ್ ಅಲ್ಲಿ ಅವರ ವಿಶ್ವಾಮಿತ್ರ ಋಷಿಗಳನ್ನ ಅವರು ಅಹ್ ಕರ್ಕೊಳ್ತಾರೆ ಒಳಗೆ. ಅವ್ರಿಗೆ ಒಂದು ಪಾದ ಸೇವೆ ಮಾಡಿ, ಪೂಜೆ ಮಾಡಿ, ಅವ್ರಿಗೆ ಪೂರ್ಣ ಕುಂಭ ಕೊಟ್ಟು ಅವ್ರನ್ನ ಒಳಗ್ ಕರ್ಕೊಂಡ್ಬಂದು ಕೂರ್ಸಿ, ಅವ್ರಿಗೆ ಒಳ್ಳೆ ಆಸನದಲ್ಲಿ ಕೂರ್ಸಿ ಎಲ್ಲಾ ಉಪಚಾರಗಳನ್ನು ಮಾಡ್ತಾರೆ. ಇದೆಲ್ಲ ಆದ್ಮೇಲೆ ಈ ದಶರಥ ರಾಜನಿಗೆ ತುಂಬಾ ಸಂತೋಷ. ಯಾಕೆಂದ್ರೆ ವಿಶ್ವಾಮಿತ್ರಗಳು ಅವರು ತುಂಬಾ ಶ್ರೇಷ್ಠವಾದ ಋಷಿಗಳು, ಅವರು ಬ್ರಹ್ಮರ್ಷಿ ಅಂತ ಪರಿಗಣಿಸಲಾಗಿರ್ತಾರೆ. ಅದಕ್ಕೆ ಅವರನ್ನ ನೋಡಿದ್ರೆ ತುಂಬಾ ಸಂತೋಷ. ಈ ಋಷಿ ಇಲ್ಲಿ ಬಂದಿದ್ದಾರೆ ಅಂದ್ರೆ ಖಂಡಿತ ನನಗೇನೋ ನಮಗೆಲ್ಲ ಒಳ್ಳೇದ್ ನಡೆಯೋದಿದೆ ಅಂತ ಒಂದು ನಂಬಿಕೆ ಅವ್ರಿಗೆ. ಅವ್ರು ದಶರಥ ರಾಜ ಹೇಳ್ತಾರೆ ಆ ಸಂತೋಷದಲ್ಲಿ, ಅವ್ರು ವಿಶ್ವಾಮಿತ್ರ ಋಷಿಗಳನ್ನ ಹೇಳ್ತಾರೆ, ನೀವ್ ಏನ್ ವಿಷಯಕ್ಕೆ ಬಂದಿದ್ದೀರಾ, ನಿಮ್ಗೆ ಏನ್ ಬೇಕು ಕೇಳಿ, ನೀವ್ ಏನ್ ಕೇಳಿದ್ರು ನಾನು ಕೊಡಕ್ ಸಿದ್ಧನಾಗಿದ್ದೀನಿ ಅಂತ ಹೇಳ್ತಾರೆ. ಆಗ ವಿಶ್ವಾಮಿತ್ರ ಋಷಿಗಳು ಹೇಳ್ತಾರೆ, ನಾನು ಆ ಸಿದ್ಧಾಶ್ರಮ ಅನ್ನೋ ಜಾಗದಲ್ಲಿ ಇಷ್ಟೊಂದು ಯಜ್ಞ ಎಲ್ಲ ನಾನು ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದೀನಿ, ಆದ್ರೆ ಅಲ್ಲಿ ಈ ರಾಕ್ಷಸರು ಸ್ಪೆಷಲಿ ಇಬ್ರು ಇದ್ದಾರೆ, ಮಾರೀಚ ಮತ್ತು ಸುಬಾಹು ಅಂತ. ಅವರು ಬೇರೆ ಎಲ್ಲ ರಾಕ್ಷಸರನ್ನು ಕರ್ಕೊಂಡ್ಬಂದು ಅಲ್ಲಿ ನಮ್ಮ ಯಜ್ಞದಲ್ಲಿ ವಿಘ್ನವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ನಾವು ಎಷ್ಟೇ ಪ್ರಯತ್ನ ಪಟ್ರು ಕೂಡ ನಾವು ಯಜ್ಞ ಮಾಡ್ತಾ ಇರ್ಬೇಕಾದ್ರೆ ಅವ್ರು ಬಂದು ಬಂದು ಪುನಃ ಪುನಃ ಅಲ್ಲಿ ಪ್ರಾಣಿಗಳನ್ನ ಯಜ್ಞಕುಂಡದ ಒಳಗ್ ಬಿಸಾಕ್ತಾರೆ, ಮಾಂಸ ರಕ್ತ ಇದೆಲ್ಲಾನು ಅಲ್ಲಿ ಹಾಕ್ತಾರೆ. ಸೊ ನಮ್ಮ ಯಜ್ಞ ಸಫಲವಾಗಿ ನಾವು ಮಾಡಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ನನಗೆ ನಿಮ್ ಮಗ ರಾಮನನ್ನ ನನ್ ಜೊತೆ ಕಳ್ಸ್ಕೊಡಿ, ರಾಮನಿಗೆ ಈ ಎಲ್ಲಾ ರಾಕ್ಷಸರನ್ನು ನಾಶ ಮಾಡೋ ಕ್ಷಮತೆ ಇದೆ ಅಂತ ನನಗ್ ಗೊತ್ತಿದೆ, ನೀವು ರಾಮನನ್ನ ಕಳ್ಸ್ಕೊಡಿ ನನ್ ಜೊತೆ ಅಂತ ಕೇಳ್ತಾರೆ ವಿಶ್ವಾಮಿತ್ರ. ಇದ್ ಕೇಳಿದ ಕೂಡ್ಲೆ ದಶರಥ ರಾಜನ್ಗೆ ಶಾಕ್ ಆಗ್ಬಿಡುತ್ತೆ. ಅವ್ರಿಗೊಂಥರ ಆಶ್ಚರ್ಯ, ಹೇಗೆ ಈ ಈ ನನ್ ಮಗ ಇಷ್ಟು ಚಿಕ್ಕ ಹುಡ್ಗ ಇವನು, ಇನ್ನ ಹನ್ನೆರಡು ವರ್ಷ ಅಷ್ಟೇ ಅವನ್ಗೆ, ಅದ್ ಹೆಂಗೆ ಈ ಋಷಿಗಳು ಅವನನ್ ಕರ್ಕೊಂಡ್ ಕಳ್ಸು ನನ್ ಜೊತೆ ಅಂತ ಕೇಳ್ತಾ ಇದಾರಲ್ಲ ಅಂತ ತುಂಬಾ ಅವ್ರಿಗೊಂಥರ ಭಯ ಆಗ್ಬಿಡುತ್ತೆ. ಅವ್ರ ತಕ್ಷಣ, ಇಲ್ಲ ಇಲ್ಲ ನನ್ ಮಗ ಇನ್ನ ಚಿಕ್ಕವನು, ಅವನ್ಗಿನ್ನ ಹದ್ನಾರು ವರ್ಷನೂ ಆಗಿಲ್ಲ, ನಾನ್ ಹೆಂಗ ಅವನ್ ಕಳ್ಸಕ್ಕಾಗತ್ತೆ, ನಿಮ್ಗೆ ರಾಕ್ಷಸರಿಂದ ತೊಂದ್ರೆ ಅಂದ್ರೆ ನಾನೇ ಬರ್ತೀನಿ, ನಾನ್ ಬಂದ್ ಆ ರಾಕ್ಷಸಗಳನ್ನೆಲ್ಲ ಸಂಹಾರ ಮಾಡ್ತೀನಿ, ಇಲ್ಲ ನನ್ ಸೈನ್ಯವನ್ನ ಕರ್ಕೊಂಡ್ ಬರ್ತೀನಿ, ನಾನ್ ಬಂದ್ ನಿಮ್ಗ್ ನಾನೇ ಸಹಾಯ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ತಾರೆ. ಆದ್ರೆ ಈ ವಿಷಯವನ್ನ ಕೇಳಿದ ತಕ್ಷಣ ವಿಶ್ವಾಮಿತ್ರ ಋಷಿಗೆ ಬಹಳ ಕೋಪ ಬರುತ್ತೆ. ಅವ್ರೇನ್ ಹೇಳ್ತಾರೆ ಅಂದ್ರೆ, ನೀವು ನನಗ್ ಮಾತ್ ಕೊಟ್ರಿ, ನಾನ್ ಏನ್ ಕೇಳಿದ್ರು ನೀವು ಕೊಡ್ತೀರಾ ಅಂತ, ಈಗ ನೋಡಿದ್ರೆ ಸಡನ್ ಆಗಿ ನೀವು ನಾವ್ ನಿಮ್ ಮಾತನ್ನ ತಪ್ಪಿಸ್ಕೊಳಕ್ ನೋಡ್ತಾ ಇದ್ದೀರಾ, ಇದ್ ಇದು ಸರಿನಾ, ಒಬ್ಬ ರಾಜ ಆಗಿ ನೀವು ಈ ತರ ಮಾಡೋದು ಸರಿ ಇಲ್ಲ ಅಲ್ಲ ಅಂತ ಅವ್ರಿಗೆ ತುಂಬಾ ಕೋಪ ಬಂದು, ಸರಿ ಆಗ್ಲಿ, ನೀವ್ ಇತ್ಕೊಳ್ಳಿ, ನಿಮ್ಮ ರಾಜ್ಯದಲ್ಲಿ ನೀವು ಸುಖವಾಗಿರಿ ಅಂತ ಹೇಳ್ಬಿಟ್ಟು ಅವ್ರು ಹೊರಡಕ್ ಎದ್ಬಿಡ್ತಾರೆ. ಆ ಸಮಯದಲ್ಲಿ ವಸಿಷ್ಠ ಗುರುಗಳು ದಶರಥನಿಗೆ ಒಂದು ಸಲಹೆ ಕೊಡ್ತಾರೆ, ಅವ್ರು ಅಡ್ವೈಸ್ ಮಾಡ್ತಾರೆ. ವಿಶ್ವಾಮಿತ್ರ ಋಷಿಗಳು ಅವ್ರಿಗೆಲ್ಲ ಗೊತ್ತಿದೆ, ಅವ್ರ ಜೊತೆ ನಿಮ್ಮ ಮಗನ್ ನೀವು ಕಳ್ಸಿದ್ರೆ ರಾಮನಿಗೆ ಖಂಡಿತ ಇದರಿಂದ ಒಳ್ಳೇದೇ ನಡೆಯೋದಿದೆ, ಅವ್ರಿಗೆಲ್ಲ ಬಹಳಷ್ಟು ಉಪಕಾರ ಮಾಡೋರಿದ್ದಾರೆ, ನೀವು ಖಂಡಿತ ಏನು ಭಯ ಪಟ್ಕೋಬೇಡಿ, ನಿಮ್ಮ ರಾಮನನ್ನ ವಿಶ್ವಾಮಿತ್ರ ಋಷಿಗಳ ಜೊತೆ ಕಳ್ಸ್ಕೊಡಿ ಅಂತ ಒಂದು ಹೇಳ್ತಾರೆ, ಆಜ್ಞೆ ಮಾಡ್ತಾರೆ ವಸಿಷ್ಠ ಗುರುಗಳು. ಆಗ ಅದ್ ಕೇಳಿದ ಕೂಡ್ಲೆ ದಶರಥ ರಾಜ, ಸರಿ ಆಯ್ತು, ಗುರುಗಳು ಹೇಳಿದ್ಮೇಲೆ ನಾನು ಅದನ್ನೇ ಫಾಲೋ ಮಾಡ್ತೀನಿ ಅಂತ ಅವರು ವಿಶ್ವಾಮಿತ್ರ ಋಷಿಗಳಿಗೆ ಸಮಾಧಾನ ಮಾಡಿ, ಆಯ್ತು ನೀವು ಕೇಳ್ದಂಗೆ ಆಗ್ಲಿ, ನನ್ ಮಕ್ಳ ಮಗನ್ನ ನಿಮ್ ಜೊತೆ ಕಳ್ಸ್ಕೊಡ್ತೀನಿ ಅಂತ ರೆಡಿ ಆಗ್ತಾರೆ. ಆಗ ಕೌಸಲ್ಯ ಬರ್ತಾಳೆ, ಅವಳು ಆಶೀರ್ವಾದ ಮಾಡ್ತಾಳೆ. ಆಮೇಲೆ ದಶರಥ ರಾಜ ಆಶೀರ್ವಾದ ಮಾಡ್ತಾರೆ. ಅವ್ರ ಆಶೀರ್ವಾದವನ್ನ ಪಡ್ಕೊಂಡು ರಾಮ ವಿಶ್ವಾಮಿತ್ರ ಋಷಿಯ ಜೊತೆ ಹೊರಡಕ್ಕೆ ಎದ್ ನಿಂತ್ಕೊಂಡು ಅವ್ರು ಹೊರಡ್ತಾರೆ. ಅವ್ರು ಎದ್ ನಿಂತ್ಕೊಂಡ್ ಕೂಡ್ಲೆ ಲಕ್ಷ್ಮಣ ಕೂಡ ಅವನು ನಾನ್ ರಾಮನ್ ಜೊತೆ ಹೋಗ್ತೀನಿ ಅಂತ ಅವನು ಕೂಡ ಹೋಗ್ತಾನೆ. ಸೊ ಇದು ನಮ್ಮ ಇವತ್ತಿನ ವಿಷಯ. ಈ ಕಥೆಯಲ್ಲಿ ಕೆಲವು ಅಂಶಗಳಿದೆ, ನಾವು ಅದ್ರ ಮೇಲೆ ನಮ್ಮ ಆಚಾರ್ಯರು ಏನ್ ಹೇಳಿದ್ದಾರೆ ಅನ್ನೋದನ್ನ ಗಮನಿಸ್ಕೋಬೇಕು. ಈಗ ಆ ದಶರಥ ರಾಜನಿಗೆ ಆ ವಿಶ್ವಾಮಿತ್ರರು ಕೇಳ್ತಾರಲ್ಲ, ರಾಮನ್ನ ಕಳ್ಸಿ ನನ್ ಜೊತೆ ಅಂತ. ಆಗ ಅವ್ರು ಕೇಳುವಾಗ ಅವ್ರು ಒಂದ್ ವಿಷಯ ಹೇಳ್ತಾರೆ. ದಶರಥನ್ಗನ್ಸುತ್ತೆ, ಇವ್ರು ಹೆಂಗ್ ನನ್ ರಾಮನ್ನ ಕೇಳ್ತಾ ಇದ್ದಾನೆ ಕೇಳ್ತಾ ಇದ್ದಾರೆ ಈ ಋಷಿಗಳು ಅಂತ ಅವ್ರಿಗೊಂಥರ ಭಯ ಆಗುತ್ತೆ, ಯಾಕೆ ಹೀಗ್ ಕೇಳ್ತಾ ಇದ್ದಾರೆ ಅಂತ ಶಾಕ್ ಆಗ್ಬಿಡ್ತಾರೆ. ಆದ್ರೆ ವಿಶ್ವಾಮಿತ್ರ ಋಷಿಗಳು ಅಲ್ಲಿ ಹೇಳ್ತಾರೆ, ನನಗ್ ಗೊತ್ತಿದೆ ಅವನ್ ನಿಜವಾದ ಸ್ವರೂಪ ಏನು ಅಂತ, ಅದಕ್ಕೆ ನಾನು ಕರೀತಾ ಇರೋದು ಅವನನ್ನ ಅಂತ ಹೇಳ್ತಾರೆ. ಅಹಂ ವೇದ್ಮಿ ಮಹಾತ್ಮಾನಂ ರಾಮಂ ಸತ್ಯ ಪರಾಕ್ರಮಂ ವಸಿಷ್ಠೋಪಿ ಮಹಾತೇಜ ಯೇ ಚೇಮೇ ತಪಸಿ ಸ್ಥಿತಾಹ ಅಂತ ಹೇಳ್ತಾರೆ. ನನಗೆ ಈ ರಾಮ ಇವನು ಮಹಾತ್ಮ ಅಂತ ಅವ್ರು ಹೇಳ್ತಾರೆ. ದಶರಥ ರಾಜ ಅದನ್ನ ಗಮನಿಸ್ಕೊಳ್ಳಲ್ಲ, ಯಾಕೆ ವಿಶ್ವಾಮಿತ್ರ ಋಷಿ ನನ್ ಮಗನನ್ನ ಮಹಾತ್ಮ ಅಂತ ಹೇಳ್ತಾ ಇದ್ದಾರೆ, ನೋಡಿರೋದೇ ಈವಾಗ ಈ ಮೊಮೆಂಟ್ ಅಲ್ಲೇ ನೋಡಿರೋದು, ಅವ್ರಿಗೆ ಹೆಂಗ್ ಗೊತ್ತು ಅನ್ನೋದು ಅವ್ರು ವಿಚಾರ ಮಾಡಲ್ಲ. ಆದ್ರೆ ವಿಚಾರ ಮಾಡಿದ್ರೆ ಅವ್ರಿಗೂ ಅರ್ಥ ಆಗೋದು ಯಾಕೆ ವಿಶ್ವಾಮಿತ್ರ ಋಷಿ ಕರಿತಾ ಇದ್ದಾರೆ ಅಂತ. ಸೊ ಮಹಾತ್ಮ ಅಂತ ಕರೀತಾರೆ. ಆಮೇಲೆ ಇವು ಈ ರಾಮ ಸತ್ಯ ಪರಾಕ್ರಮ ಅಂತ ಹೇಳ್ತಾರೆ. ಅಂದ್ರೆ ಅವ್ರಿಗೂ ಗೊತ್ತಿದೆ ಯಾವ ಸ್ವರೂಪ ರಾಮನ ನಿಜವಾದ ಸ್ವರೂಪ ಏನು ಅನ್ನೋದು ವಿಶ್ವಾಮಿತ್ರರಿಗೆ ಗೊತ್ತಿದೆ. ಅಂಡ್ ಅವ್ರು ಹೇಳ್ತಾರೆ, ನನಗಷ್ಟೇ ಅಲ್ಲ ವಸಿಷ್ಠರಿಗೂ ಗೊತ್ತು, ಇಲ್ಲಿ ಇರೋ ಬೇರೆ ಎಲ್ಲ ಋಷಿ ಮುನಿಗಳನ್ನು ಕೇಳಿ ಅವ್ರಿಗೂ ಎಲ್ರಿಗೂ ಗೊತ್ತಿದೆ. ಅಂದ್ರೆ ಈ ವಿಷಯ ಯಾರ್ಯಾರ್ ಋಷಿಗಳಿದಾರೋ ಅವ್ರಿಗೆಲ್ರಿಗೂ ಅರಿವಾಗಿದೆ ಅಂತ ಹೇಳಕ್ ಪ್ರಯತ್ನ ಪಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ವಸಿಷ್ಠೋಪಿ, ವಸಿಷ್ಠ ಕೂಡ ಅಂತ ಹೇಳಿದಾಗ ಯಾಕೆ ಅವ್ರಂಗ್ ಹೇಳ್ತಾ ಇದ್ದಾರೆ? ನಮಗ್ ಗೊತ್ತಿದೆ ಆ ವಿಶ್ವಾಮಿತ್ರರು ಹೇಗೆ ಬ್ರಹ್ಮರ್ಷಿ ಆದ್ರು, ಆ ಹಿನ್ನೆಲೆ ನಮಗ್ ಗೊತ್ತಿದೆ ಅಲ್ಲ. ಆ ಇದನ್ನ ನೋಡಿದಾಗ, ಆ ಕಥೆನ ನೋಡಿದಾಗ ವಸಿಷ್ಠರಿಗೂ ವಿಶ್ವಾಮಿತ್ರರಿಗೂ ಯಾವಾಗ್ಲೂ ಅವರು ಬೇರೆ ಬೇರೆ ದಿಕ್ಕಲ್ಲಿ ಇರೋರು ಅನ್ನೋ ತರ, ಅಂದ್ರೆ ಅವ್ರಿಗೆ ಹೊಂದಾಣಿಕೆ ಇಲ್ದೇ ಇರೋ ತರ. ಆದ್ರೆ ಈ ಒಂದು ಮಾತಲ್ಲಿ ಮಾತ್ರ ಇಬ್ರು ನಾವು ಒಂದೇ ಮತ ಇಟ್ಕೊಂಡಿದೀವಿ. ರಾಮ ಬಂದ್ಬಿಟ್ಟು ಮಹಾತ್ಮ, ರಾಮ ಬಂದ್ಬಿಟ್ಟು ಸತ್ಯಪರಾಕ್ರಮಿ, ಇದು ನಮ್ ಇಬ್ರಿಗೂ ಖಂಡಿತ ಗೊತ್ತಿದೆ, ಮತ್ ಬೇರೆ ಎಲ್ಲಾ ಋಷಿಗಳಿಗೂ ಗೊತ್ತಿದೆ ಅಂತ ಹೇಳ್ತಾರೆ. ಸೊ ಇವಾಗ ಈ ವಿಶ್ವಾಮಿತ್ರ ಋಷಿಗಳು ಅಹಂ ವೇದ್ಮಿ ಅಂತ ಹೇಳಿದಾಗ ಅವ್ರು ಯಾವ ಬೇಸಿಸ್ ಮೇಲೆ ಇದನ್ನ ಹೇಳ್ತಾ ಇದ್ದಾರೆ? ಅವ್ರು ನಮಗ್ ಗೊತ್ತಿದೆ ಹೇಗೆ ವೇದಗಳಲ್ಲಿ ಪುರುಷ ಸೂಕ್ತದಲ್ಲಿ ಈ ರಾಮನ ಸ್ವರೂಪ, ಈ ಶ್ರೀಮನ್ ನಾರಾಯಣನ ಸ್ವರೂಪ ಏನಿದೆ ಅಂತ ಹೇಳಲಾಗಿದೆ. ಅದು ಗೊತ್ತಿರೋದ್ರಿಂದ ಇವರು ಅಷ್ಟು ಕಾನ್ಫಿಡೆಂಟ್ ಆಗಿ ಅಹಂ ವೇದ್ಮಿ ಅಂತ ಹೇಳ್ತಾ ಇದ್ದಾರೆ. ಈ ಭಾಗದಲ್ಲಿ ನಮ್ಮ ಶ್ರೀ ವೈಷ್ಣವ ಆಚಾರ್ಯರೊಬ್ರು ಪೆರಿಯ ವಾಚಾನ್ ಪಿಳ್ಳೆ ಅಂತ ಅವ್ರ ವ್ಯಾಖ್ಯಾನದಲ್ಲಿ ಅವರು ಇನ್ನ ಇದನ್ನ ಬಿಡಿಸಿ ಬಿಡಿಸಿ ಹೇಳ್ತಾರೆ. ಇಲ್ಲಿ ಕಂಪೇರ್ ಮಾಡ್ತಾರೆ. ದಶರಥ ರಾಜ ಇದ್ದಾನೆ ಒಂದ್ ಕಡೆ, ಅವರ ಮಗ ರಾಮ, ಅವ್ರಿಗೆ ಗೊತ್ತಿಲ್ವಾ ರಾಮನ್ ಬಗ್ಗೆ? ವಿಶ್ವಾಮಿತ್ರ ಋಷಿಗಳು ಅವ್ರು ಇವತ್ತೇ ಇಲ್ಲಿ ಬಂದಿರೋದು, ಫಸ್ಟ್ ಟೈಮ್ ಅವ್ರು ನೋಡ್ತಾ ಇರೋದು ರಾಮನನ್ನ. ಅವ್ರು ಹೆಂಗೆ ನನಗ್ ಗೊತ್ತು ಅಂತ ಹೇಳ್ತಾ ಇದ್ದಾರೆ? ದಶರಥ ನಿನಗ್ ಗೊತ್ತಿಲ್ಲ ನಿನ್ ಮಗನ್ ಸ್ವರೂಪ, ಆದ್ರೆ ನನಗ್ ಗೊತ್ತಿದೆ ಅಂತ ಅವ್ರು ಯಾವ ಬೇಸಿಸ್ ಮೇಲೆ ಹೇಳ್ತಾ ಇದ್ದಾರೆ? ಸೊ ಈ ಪಾಯಿಂಟ್ಸ್ ಹೇಳ್ತಾರೆ. ದಶರಥ ರಾಜನ ಕೈಯಲ್ಲಿ ಬಿಲ್ಲು ಬಾಣ ಇದೆ, ವಿಶ್ವಾಮಿತ್ರ ಋಷಿಯ ಕೈಯಲ್ಲಿ ದರ್ಬೆ ಹುಲ್ಲಿದೆ. ಕೈಯಲ್ಲಿ ಬಿಲ್ಲು ಬಾಣ ಇಟ್ಕೊಂಡಿರೋನು ಕ್ಷತ್ರಿಯ, ಅವನ್ ಬರೀ ಹೊರ ಪ್ರಪಂಚವನ್ನ ನೋಡಕ್ಕಾಗತ್ತೆ. ಕೈಯಲ್ಲಿ ದರ್ಬೆ ಇಟ್ಕೊಂಡಿರುವಂಥ ಋಷಿ ಅವ್ರಿಗೆಲ್ಲಾ ಗೊತ್ತಿದೆ, ಎಲ್ಲಾ ತ್ರಿಲೋಕದ ವಿಷಯನೂ ಗೊತ್ತಿದೆ, ತ್ರಿಕಾಲದ ವಿಷಯಗಳು ಗೊತ್ತಿದೆ, ಅದಕ್ಕೆ ಅವ್ರಿಗೆ ಗೊತ್ತಿದೆ ಅಹಂ ವೇದ್ಮಿ ಅಂತ ಹೇಳ್ತಾರೆ. ದಶರಥ ರಾಜ ಬಂದ್ಬಿಟ್ಟು ರಾಜನಾಗಿದ್ದಾನೆ, ಅವನು ಸಿಂಹಾಸನದ ಮೇಲೆ ಕೂತಿದ್ದಾನೆ ಅಲ್ವಾ? ವಿಶ್ವಾಮಿತ್ರ ಋಷಿಗಳು ಋಷಿ, ಅವರು ಭಗವಂತನ ಚರಣಗಳಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾರೆ. ಅಹಂ ವೇದ್ಮಿ, ಅದಕ್ಕೆ ನನಗ್ ಗೊತ್ತು ಅಂತ ಹೇಳ್ತಾರೆ. ದಶರಥ ರಾಜರು ರಾಜನಾಗಿ ಅವರ, ಇವಾಗ ನಾವು ನಾಲ್ಕು ಪುರುಷಾರ್ಥಗಳಿವೆ ಅಂತ ಹೇಳ್ತೀವಿ, ಧರ್ಮ, ಅರ್ಥ, ಕಾಮ, ಮೋಕ್ಷ. ದಶರಥ ರಾಜರು ಅವರು ರಾಜ, ಅದಕ್ಕೆ ಅವ್ರ ಫೋಕಸ್, ಅವ್ರ ಗಮನ ಯಾವ್ದ್ರ ಮೇಲಿದೆ? ಅರ್ಥ ಮತ್ತು ಕಾಮ ಅನ್ನೋ ಪುರುಷಾರ್ಥದಲ್ಲಿದೆ. ಆದ್ರೆ ವಿಶ್ವಾಮಿತ್ರ ಹೇಳ್ ವಿಶ್ವಾಮಿತ್ರ ಋಷಿ ಹೇಳ್ತಾರೆ, ನನ್ನ ಗಮನ ಎಲ್ಲಿದೆ? ನಾನ್ ಋಷಿ, ಸೊ ನನ್ನ ಗಮನ ಯಾವಾಗ್ಲೂ ಧರ್ಮ ಮತ್ತು ಮೋಕ್ಷದ ಮೇಲಿದೆ, ಅದರಿಂದ ಅಹಂ ವೇದ್ಮಿ. ಆಮೇಲೆ ಅವ್ರು ಹೇಳ್ತಾರೆ, ರಾಮ ದಶರಥ ಅನ್ಕೊಂಡಿದ್ದಾನೆ, ರಾಮ ನನ್ನಿಂದ ಹುಟ್ಟಿದಾನೆ ಅಂತ ದಶರಥ ಅನ್ಕೊಂಡಿರೋದು. ಆದ್ರೆ ಎಲ್ಲಾ ಜ್ಞಾನ ಇರುವಂಥ ವಿಶ್ವಾಮಿತ್ರ ಋಷಿಗಳಿಗೆ ಏನ್ ಗೊತ್ತಿದೆ ಅಂದ್ರೆ, ಈ ರಾಮನೇ ಎಲ್ಲದಕ್ಕೂ ಸ್ತೋತ್ರ, ಎಲ್ಲದಕ್ಕೂ ಆ ಮೂಲ ಏನು ಒಂದು ಸೋರ್ಸ್ ಇದೆ, ಆ ಸ್ಟಾರ್ಟಿಂಗ್ ಪಾಯಿಂಟ್ ಏನಿದೆ ಅವನೇ ರಾಮ. ಈ ರಾಮನಿಂದಾನೇ ಇಡೀ ಪ್ರಪಂಚ ಬಂದಿದೆ ಅನ್ನೋದು ವಿಶ್ವಾಮಿತ್ರ ಋಷಿಗೆ ಗೊತ್ತು. ಸೊ ಅದಕ್ಕೆ ಅವರು ನನಗ್ ಗೊತ್ತು, ಅಹಂ ವೇದ್ಮಿ ಅಂತ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಮನಸ್ಸಲ್ಲಿಟ್ಕೊಂಡು ವಿಶ್ವಾಮಿತ್ರ ಋಷಿಗಳು ಕನ್ವೆ ಮಾಡ್ತಾ ಇದ್ದಾರೆ, ನನಗ್ ಇವ್ರು ಯಾರು ಅಂತ ಗೊತ್ತು, ಸೊ ನನಗೆ ಅವ್ರದ್ದೇನ್ ಪರಾಕ್ರಮ ಇದೆ ಅನ್ನೋದ್ ಗೊತ್ತು, ಅದಕ್ಕೆ ನಾನು ಅವರನ್ನ ಈ ರಾಕ್ಷಸರನ್ನ ಸಂಹಾರ ಮಾಡಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸರಿ, ದಶರಥ ರಾಜ ಈ ರಾಮನನ್ನ ನನ್ ಕಳ್ಸಕ್ ಆಗಲ್ಲ ಅಂತ ಹೇಳೋದಕ್ಕೆ ಅವ್ರು ಯಾವ ರೀತಿ ಹೇಳ್ತಾರೆ? ಅಲ್ಲಿ ವಾಲ್ಮೀಕಿ ಶ್ಲೋಕ, ಊನ ಷೋಡಶ ವರ್ಷೋ ಮೇ ರಾಮೋ ರಾಜೀವ ಲೋಚನಃ ನ ಯುದ್ಧ ಯೋಗ್ಯ ತಮಾಸ್ ಸಾರಿ ನ ಯುದ್ಧ ಯೋಗ ಯೋಗ್ಯತಾಮಸ್ಯ ಪಶ್ಯಾಮಿ ಸಹ ರಾಕ್ಷಸೈಹಿ. ಈ ನನ್ನ ರಾಮ, ಮೇ ರಾಮ ಅಂತಾರೆ, ನನ್ನ ರಾಮ ಅವನು ರಾಜೀವ ಲೋಚನ, ಅವನಿಗೆ ಕಣ್ಣು ತಾಮರೆ ಅಂತೆ ಇದೆ, ಅವ್ರ ಕಣ್ಣು ಲೋಟಸ್ ತರ ಇದೆ. ಸೊ ಇವನು ಷೋಡಶ ವರ್ಷನೂ ಆಗಿಲ್ಲ ಅವನ್ಗೆ, ಇನ್ನ ಹದಿನಾರು ವರ್ಷ ವಯಸ್ಸು ಕೂಡ ಆಗಿಲ್ಲ ಅವನ್ಗೆ, ನನ್ನ ರಾಮನಿಗೆ. ಅಂಡ್ ನನಗ್ ನೋಡಿದಾಗ ಇವ್ರಿಗೇನೋ ಒಂದ್ ಯೋಗ್ಯತೆ ಇದೆ ಅಂತ ಅನ್ಸಲ್ಲ, ರಾಕ್ಷಸರ ಜೊತೆ ಯುದ್ಧ ಮಾಡುವಂತ ಒಂದ್ ಯೋಗ್ಯತೆ ನನಗೇನೋ ಕಂಡು ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಈಗ ಇಲ್ಲಿ ನಮ್ಮ ಆಚಾರ್ಯರು ಹೇಳ್ತಾರೆ, ಈ ಷೋಡಶ ವರ್ಷಕ್ಕಿಂತ ಕಡಿಮೆ ವಯಸ್ಸು ಅಂತ ಯಾಕೆ ಹೇಳ್ತಾ ಇದ್ದಾರೆ, ಹದಿನಾರು ವರ್ಷ ವಯಸ್ಸು ಆಗಿಲ್ಲ ಇನ್ನ ಅಂತ ಯಾಕೆ ಹೇಳ್ತಾ ಇದ್ದಾರೆ ದಶರಥ? ಯಾಕೆಂದ್ರೆ ಆಗಿನ ಕಾಲದಲ್ಲಿ ಯಾರಾದ್ರೂ ಒಂದ್ ಒಬ್ಬ ವ್ಯಕ್ತಿ ಯುದ್ಧಕ್ಕೆ ಹೋಗ್ಬೇಕು ಅಂದ್ರೆ ಮಿನಿಮಮ್ ಹದಿನಾರು ವರ್ಷ ಕಂಪ್ಲೀಟ್ ಆಗಿರ್ಬೇಕಾಗಿತ್ತು. ಅದಕ್ಕೆ ನನ್ ಮಗನ್ಗಿನ ಹದಿನಾರು ವರ್ಷನೂ ಆಗಿಲ್ಲ, ಅವನನ್ನ ಹೇಗ್ ನಾನ್ ಕಳಿಸ್ಲಿ ನಿಮ್ ಜೊತೆ ರಾಕ್ಷಸರ ವಿರುದ್ಧ ಯುದ್ಧ ಮಾಡಕ್ಕೆ ಅಂತ ಹೇಳ್ತಾ ಇದ್ದಾರೆ ದಶರಥ. ಈಗ ಆ ಸಮಯದಲ್ಲಿ ರಾಮನಿಗೆ ಹನ್ನೆರಡು ವರ್ಷ ಅಷ್ಟೇ. ಆದ್ರೆ ದಶರಥನಿಗೆ ಇವಾಗ ಹನ್ನೆರಡ ಹದಿಮೂರ that doesn't matter. ಅವ್ರು ಏನ್ ನೋಡ್ತಾ ಇದ್ದಾರೆ, ಹದಿನಾರು ವರ್ಷ ಆಗಿಲ್ಲ, ಸೊ ರೂಲ್ಸ್ ಪ್ರಕಾರ ನಾನ್ ನನ್ ಮಗನ್ನ ಕಳ್ಸಕ್ಕಾಗಲ್ಲ ಅದನ್ನ ಹೇಳ್ತಾ ಇದ್ದಾರೆ. ಎರಡನೇ ಮಾತು, ಈ ಈ ವಿಷಯ ಮಾತಾಡ್ತಾ ಇರ್ಬೇಕಾದ್ರೆ ಏನಕ್ಕೆ ಇವ್ರು ರಾಜೀವ ಲೋಚನ ಅಂತ ಹೇಳ್ತಾರೆ? ಯಾಕೆ ಆ ಇದು ಹ್ಮ್ ಕಮಲ ಹೂವ ಆ ಅದ್ರ ತರ ನನ್ ಮಗನ್ ಕಣ್ಣಿದೆ ಅಂತ ಇವ್ರು ಹೇಳೋದಕ್ಕೆ ಏನಿಲ್ ಕನೆಕ್ಷನ್ ಅಂತ ನಮ್ಗನ್ಸುತ್ತೆ. ಅಲ್ಲಿ ಆ ತುಂಬಾ ಸ್ವಾರಸ್ಯವಾಗಿ ನಮ್ಮ ಆಚಾರ್ಯರು ಹೇಳ್ತಾರೆ, ಈ ಹೂವ ಇದೆಯಲ್ಲ, ಈ ಕಮಲ, ಅದ್ರ ಕ್ವಾಲಿಟಿ ನಮಗ್ ಗೊತ್ತಿದೆ. ಬೆಳಗ್ಗೆ ಸೂರ್ಯೋದಯ ಆದಾಗ ಅದು ಅರಳುತ್ತೆ, ಮತ್ತೆ ಸಂಜೆ ಸೂರ್ಯಾಸ್ತ ಆದಾಗ ಅದು ಮುಚ್ಕೊಂಡ್ಬಿಡುತ್ತೆ ಅಲ್ಲ? ಇದು ನಮಗ್ ಗೊತ್ತಿದೆ, ಇದು peculiar quality of lotus. So ಈ ತರ ಇರುವಾಗ ನನ್ನ ಮಗ ಅವನ ಕಣ್ಣು ಈ ಕಮಲ ತರ. ಸೊ ಅವನ್ ಕಣ್ಣು ಹೀಗಿರೋದ್ರಿಂದ ಏನಾಗುತ್ತೆ ಅಂದ್ರೆ ಸಾಯಂಕಾಲ ಆಗ್ತಾ ಆಗ್ತಾ ಅವನಿಗೆ ನಿದ್ದೆ ಬಂದ್ಬಿಡುತ್ತೆ. ಅವನಿನ್ನ ಹದಿನಾರು ವರ್ಷನೂ ಆಗಿಲ್ಲ, ಅವನ್ ಚಿಕ್ಕ ಹುಡುಗ ನನ್ನ ರಾಮ. ಅವನ್ ಕಣ್ಣುಗಳು ಈ ಕಮಲದ ಹೂವ ಹೇಗೆ ಮುಚ್ಕೊಂಡ್ಬಿಡುತ್ತೋ ಸೂರ್ಯಾಸ್ತದ ಸಮಯದಲ್ಲಿ, ಅವನ್ ಕಣ್ಣು ಮುಚ್ಕೊಂಡು ಅವ್ನ್ ನಿದ್ದೆ ಮಾಡ್ಬಿಡ್ತಾನೆ. ನೀವಿವಾಗ ಈ ರಾಕ್ಷಸರ ವಿರುದ್ಧ ಯುದ್ಧ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ. ರಾಕ್ಷಸರನ್ನ ನಾವು ರಜನೀಚರ ಅಂತ ಹೇಳ್ತೀವಿ ಅಲ್ಲ, ನಿಶಾಚರ ಅಂತ ಹೇಳ್ತೀವಿ. ರಾತ್ರಿನಲ್ಲಿ ಅವ್ರಿಗೆ ಶಕ್ತಿ ಜಾಸ್ತಿ ಆಗಿ ಅವ್ರು ಆ ಸಮಯದಲ್ಲಿ ಹೆಚ್ಚು ಅಹ್ ಪ್ರಾಬ್ಲಮ್ ಮಾಡೋದು. ಅವ್ರನ್ ಅವ್ರ ವಿರುದ್ಧ ಯುದ್ಧ ಮಾಡ್ಬೇಕಂದ್ರೆ ನನ್ ಮಗ ಎದ್ದೇ ಇರಲ್ವಲ್ಲ, ಅವ್ನಿಗೆ ನಿದ್ದೆ ಬಂದ್ಬಿಟ್ಟಿರುತ್ತಲ್ಲ, ಅದನ್ ಕನ್ವೆ ಮಾಡಕ್ಕೆ ಇಲ್ಲಿ ದಶರಥ ರಾಜೀವಲೋಚನ ಅಂತ ಸೇರಿಸ್ತಾ ಇದ್ದಾರೆ. ಸೊ ಈ ತರ ಒಂದು ಅರ್ಥ ನಾವಿದ್ರಲ್ಲಿ ನೋಡ್ಬೋದು.
ಈಗ ಇದೆಲ್ಲ ಇವ್ರು ಹೇಳಿದ್ಮೇಲೆ ವಿಶ್ವಾಮಿತ್ರ ಋಷಿ ಸರಿ ಕೋಪಿಸ್ಕೋತಾರೆ. ಆಮೇಲೆ ವಸಿಷ್ಠರು ಅವ್ರಿಗೆ ಕನ್ವಿನ್ಸ್ ಮಾಡ್ತಾರೆ ದಶರಥ ರಾಜನಿಗೆ, ನೀವು ಕಳ್ಸಿ ನಿಮ್ ಮಗನ್ನ, ಏನೇ ಆದ್ರೂ ವಿಶ್ವಾಮಿತ್ರ ಋಷಿಯ ಜೊತೆ ಹೋದಾಗ ನಿಮ್ಮ ಮಗನಿಗೆ ಖಂಡಿತ ಒಳ್ಳೇದೇ ನಡೆಯುತ್ತೆ, ಅವ್ರು ಏನೋ ಒಂದು ಉಪಕಾರ ಮಾಡೋರಿದ್ದಾರೆ ರಾಮನ ಮೇಲೆ, ಅದಕ್ಕೆ ಅವ್ರು ಕರೀತಾ ಇದ್ದಾರೆ. ನೀವು ಒಂಚೂರು ಭಯ ಇಲ್ಲದೆ, ನಿಮ್ ಮನ್ಸಲ್ಲಿ ಏನೋ ಒಂದು ಡೌಟ್ ಇಟ್ಕೊಳ್ದೆ, ನೀವು ಸಂಶಯನೇ ಪಡಬೇಡಿ, ಏನಾಗುತ್ತೆ ಅಂತ ಭಯಾನೇ ಪಡಬೇಡಿ. ವಿಶ್ವಾಮಿತ್ರ ಋಷಿಯ ತಪಸ್ ಎಷ್ಟಿದೆ, ಅವ್ರ ತೇಜಸ್ ಎಷ್ಟಿದೆ ಅಂದ್ರೆ ನಿಮ್ ಮಗನಿಗೆ ಖಂಡಿತ ಯಾವುದೇ ಒಂದು ರೀತಿಯ ಕಷ್ಟ ಅಲ್ಲಿ ಬರಲ್ಲ, ಅವ್ರು ಕಾಪಾಡ್ತಾರೆ ನಿಮ್ ಮಗನ್ನ, ಕಳ್ಸಿ ಅವ್ರ ಜೊತೆ ಅಂತ ಅವ್ರು ಅಡ್ವೈಸ್ ಮಾಡ್ತಾರೆ. ಆಗ ದಶರಥ ಸರಿ ನಾನು ಕಳಿಸ್ತೀನಿ ಅಂತ ಒಪ್ಕೋತಾರೆ. ಅವಾಗ ಅವ್ರು ಈ ಇದನ್ನ ಎಕ್ಸ್ಪ್ಲೇನ್ ಮಾಡುವಾಗ ವಾಲ್ಮೀಕಿ ಋಷಿಗಳು ಅಲ್ಲಿ ಶ್ಲೋಕದಲ್ಲಿ ದಶರಥ ಅವ್ರ ಮಗನನ್ನ ಕೊಟ್ರು ವಿಶ್ವಾಮಿತ್ರನಿಗೆ ಅಂತ ಹೇಳ್ತಾರೆ. ದದೌ ಅನ್ನೋ ವರ್ಡ್ ಯೂಸ್ ಮಾಡ್ತಾರೆ ಅಲ್ಲಿ ಸಂಸ್ಕೃತದಲ್ಲಿ. ಇದು ಹೇಗಿದೆ ಅಂದ್ರೆ ಯಾವುದೋ ಒಂದು ವಸ್ತುವನ್ನ ತೆಗೆದು ಕೊಟ್ಟಂಗೆ. ಇಲ್ಲಿ ತನಕ ಆ ಮುಂಚಿನ ಶ್ಲೋಕದಲ್ಲಿ ಮೇ ರಾಮ ಮೇ ರಾಮ ಅಂತ ಹೇಳ್ತಾ ಇದ್ರು, ನನ್ನ ರಾಮ ನನ್ನ ರಾಮ ಅಂತ ಅಷ್ಟೊಂದು ಭಾವುಕರಾಗಿ, ಅಷ್ಟೊಂದು ಅಟ್ಯಾಚ್ಮೆಂಟ್ ಇಟ್ಕೊಂಡು, ಅಷ್ಟೊಂದು ಆ ಮೋಹದಿಂದ ವ್ಯಾಮೋಹದಿಂದ ಹೇಳ್ತಾ ಇದ್ರು ನನ್ನ ರಾಮ ಅಂತ. ಈಗ ವಿಶ್ವಾಮಿ ವಸಿಷ್ಠ ಋಷಿಗಳು ಹೇಳಿದ ತಕ್ಷಣ ಆ ಆಜ್ಞಾಪಾಲನೆ ಮಾಡ್ಬೇಕು ಅನ್ನೋ ಭಾವ ಬಂದಾಗ ಆ ಇಮೋಷನ್, ಆ ಒಂದು ಏನ್ ಭಾವನೆ ಇದೆ ಅದನ್ನ ಕಟ್ ಮಾಡ್ಬಿಟ್ಟು ಒಂದ್ ವಸ್ತುವನ್ನ ತೆಗೆದುಕೊಟ್ಟಂಗೆ ಅವ್ರ ಮಗನನ್ನ ವಿಶ್ವಾಮಿತ್ರನಿಗೆ ಕೊಟ್ಬಿಟ್ರು. ಸೊ ಇದು ಇಲ್ಲಿ ದಶರಥನ ಗುಣ. ಅವ್ರು ಅವ್ರು ಏನೇ ಅನ್ಕೊಂಡಿದ್ರು ಅವ್ರ ಗುರುಗಳು ಹೇಳಿದ ತಕ್ಷಣ ಆಜ್ಞಾಪಾಲನೆ ಮಾಡಿದ್ರು. ಮತ್ತೆ ನಾವು ನೋಡಿದ್ವಿ, ಈಗ ರಾಮ ಎದ್ ನಾನು ಹೋಗ್ತೀನಿ ಅಂತ ಹೊರಟಾಗ ತಕ್ಷಣ ಲಕ್ಷ್ಮಣನು ಹೋದ. ಈ ತರ ನಾವು ಆಲ್ರೆಡಿ ಹೋದ್ ಸತ್ಸಂಗದಲ್ಲಿ ಹೇಳಿದೀವಿ, ಹೇಗೆ ಆ ಮಕ್ಳಿಗೆ ಸೆಪರೇಟ್ ಆಗಿದ್ದಾಗ ಕಷ್ಟ ಆಗ್ತಾ ಇತ್ತು, ಅಳ್ತಾ ಇದ್ವು. ಬಟ್ ರಾಮನ ಪಕ್ಕ ಲಕ್ಷ್ಮಣ ಇದ್ದಾಗ ಅವನಿಗೆ ಅತಿ ಸಂತೋಷ. ಅದೇ ತರ ರಾಮನ್ ರಾಮನ್ನೇ ಕೇಳಿದ್ದು ವಿಶ್ವಾಮಿತ್ರ. ಆದ್ರೆ ರಾಮ ಅಂತ ರಾಮ ಎದ್ದು ಹೊರಟಾಗ ಲಕ್ಷ್ಮಣ ಕೂಡ ಅವ್ರ ಜೊತೆ ಹೋಗ್ತಾನೆ. ಇದು ನಾವು ನೋಡ್ಬೇಕಾಗಿರೋ ಕತೆ. ಸೊ ಇಷ್ಟೆಲ್ಲ ನಾವು ವಿಷಯಗಳನ್ನ ತಿಳಿದಿದ್ದೀವಿ. ಇವಾಗ ನಮಗೇನ್ ಕಲಿಬಹುದು ಇದರಿಂದ? ಮೊದಲನೇದಾಗಿ, ಈಗ ದಶರಥ ರಾಜ ಒಂದು ಮಾತನ್ ಕೊಟ್ರು, ಆದ್ರೆ ಅವ್ರಿಗದು ಅನುಕೂಲ ಇಲ್ಲ. ಅವ್ರು ಕೇಳಿದ ವಿಷಯ, ವಿಶ್ವಾಮಿತ್ರರು ಕೇಳಿದ್ದು ನನಗೆ ಅನುಕೂಲ ಇಲ್ಲ ಅಂದಾಗ ಅವರು ಒಂಥರ ಹಿಂಜರ್ದ್ರು ಅಲ್ಲ. ಆದ್ರೆ ನಾವು ಈ ಇದು ಈ ಕಥೆಯಿಂದ ನಾವು ಇದನ್ನೇ ಕೇಳ್ಬೇಕು. ಮೊದಲನೇದಾಗಿ, ನಾವು ಎಲ್ಲೋ ಒಂದು ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾಗ, ನಮಗ್ ತುಂಬಾ ಅತಿಯಾದ ಸಂತೋಷ ಇದ್ದಾಗ ನಾವು ಏನ್ ಮಾತಾಡ್ತಾ ಇದೀವಿ ಅನ್ನೋದ್ ಗಮನ ಒಂದೊಂದ್ಸರಿ ಇರಲ್ಲ. ಆ ಸಮಯದಲ್ಲಿ ನಾವು ಏನ್ ಒಂದು ಆಶ್ವಾಸನೆ ಒಬ್ರಿಗೆ ಕೊಡ್ತಾ ಇದೀವಿ, ನಾವು ಏನ್ ಒಂದ್ ಪ್ರಾಮಿಸ್ ಕೊಡ್ತಾ ಇದೀವಿ, ನಾವು ಏನ್ ಒಂದ್ ಮಾತ್ ಕೊಡ್ತಾ ಇದೀವಿ, ಅದ್ರ ಬಗ್ಗೆ ಗಮನ ಇಟ್ಕೋಬೇಕು. ಫಸ್ಟ್ ಆಫ್ ಆಲ್ ಅಂಥ ಸ್ಥಿತಿಯಲ್ಲಿ ನಾವು ಪ್ರಾಮಿಸ್ ಮಾಡದೇ ಇರೋದೇ ಒಳ್ಳೇದು.
ಅಥವಾ ನಾವು ಒಂದು ಮಾತು ಕೊಡ್ತೀವಿ ಅಂದ್ರೆ ನಾವು ಏನ್ ಹೇಳ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಒಳ್ಳೆ ವಿಚಾರ ಮಾಡಿನೇ ನಾವು ಒಂದ್ ಮಾತು ಕೊಡ್ಬೇಕು. ಆಮೇಲೆ ಮಾತು ಒಂದ್ಸರಿ ಕೊಟ್ಟ ಮೇಲೆ ಅದನ್ನ ನಾವು ಮೀರ್ಬಾರ್ದು, ಅದ್ ಫಾಲೋ ಮಾಡ್ಲೇಬೇಕು. ನಾವು ಏನೋ ಒಂದು ಕಮಿಟ್ಮೆಂಟ್ ಮಾಡಿದ್ವಿ ಅಂದ್ರೆ ಅದನ್ನ ಹಂಗೇ ನಾವು ಫುಲ್ ಆಚರಣೆ ಮಾಡ್ಬೇಕು. ಇದು ಇಂಪಾರ್ಟೆಂಟ್. ಎರಡನೇದಾಗಿ, ಈಗ ಅಲ್ಲಿ ನಾವು ನೋಡಿದ್ವಿ ದಶರಥ ರಾಜನಲ್ಲಿ ಯಾವ ಗುಣಗಳಿವೆ, ವಿಶ್ವಾಮಿತ್ರ ಋಷಿಯಲ್ಲಿ ಯಾವ ಗುಣಗಳಿವೆ ಅಂತ ಕಂಪ್ಯಾರಿಸನ್ ಹೇಳ್ತಾರಲ್ಲ ಆಚಾರ್ಯರು. ಈಗ ಈ ಒಂದು ನಾ ಒಂದು ದೇಶ ನಡಿಬೇಕು, ಒಂದು ರಾಜ್ಯ ಆಳ್ಲಾಗ್ಬೇಕು ಅಂದ್ರೆ ಅದಕ್ಕೆ ಆ ಅಡ್ಮಿನಿಸ್ಟ್ರೇಷನ್ ಸರಿಯಾಗಿರ್ಬೇಕು ಅಂದ್ರೆ, ಒಳ್ಳೆ ಒಂದು ವಾತಾವರಣ ಸಮಾಜದಲ್ಲಿ ಇರ್ಬೇಕಂದ್ರೆ ಕ್ಷತ್ರಿಯನ ರೋಲ್ ತುಂಬಾ ಇಂಪಾರ್ಟೆಂಟ್ ಇದೆ. ಅವರ ಆ ಕ್ಷಾತ್ರ ತೇಜಸ್ ಅನ್ನೋದು ತುಂಬಾ ಮುಖ್ಯ. ಅದ್ರಿಂದಾನೇ ಯಾರು ಅಪರಾಧ ಮಾಡದೇ ಇರೋಂಗೆ ನೋಡ್ಕೋಬಹುದು, ಏನು ಸಮಾಜದಲ್ಲಿ ತಪ್ಪುಗಳು ನಡೀದೇ ಇರೋಂಗೆ ಅವ್ರು ತಡಿಬಹುದು, ಅದೆಲ್ಲ ಇಂಪಾರ್ಟೆಂಟ್. ಆದ್ರೆ ಬರೀ ಆ ಒಂದು ಪವರ್ ಅವ್ರ ಕೈಯಲ್ಲಿದ್ರೆ, ಬರೀ ಅಷ್ಟೊಂದು ಏನಂತೀವಿ ಅಧಿಕಾರ ಮಾತ್ರ ಅವ್ರ ಕೈಯಲ್ಲಿದ್ರೆ ಸಾಲದು. ಅದ್ರ ಜೊತೆಗೆ ಅವರು ಸರಿಯಾದ ದಾರಿಯಲ್ಲಿ ಹೋಗೋ ತರ ಅವ್ರಿಗೊಂದು ಮಾರ್ಗದರ್ಶನ ಕೂಡ ಬೇಕು. ಅದಕ್ಕೆ ಆ ಕ್ಷಾತ್ರ ತೇಜಸ್ಸಿನ ಜೊತೆಗೆ ಬ್ರಹ್ಮ ತೇಜಸ್ ಕೂಡ ತುಂಬಾ ಮುಖ್ಯ. ಈ ಬ್ರಹ್ಮ ತೇಜಸ್ ಯಾರಲ್ಲಿರುತ್ತೆ? ಯಾರು ಜ್ಞಾನಿಗಳಿದ್ದಾರೆ, ಯಾರು ಶಾಸ್ತ್ರಗಳನ್ನ ಅಧ್ಯಯನ ಮಾಡಿದ್ದಾರೆ, ಅಂಥ ವ್ಯಕ್ತಿಗಳಲ್ಲಿ, ಅಂಥ ಬ್ರಾಹ್ಮಣರಲ್ಲಿ ಈ ತೇಜಸ್ ಇರುತ್ತೆ. ಸೊ ಆ ತೇಜಸ್ ಕೂಡ ಮುಖ್ಯ. ಎರಡೂ ಇರ್ಬೇಕು, ಬ್ರಹ್ಮ ತೇಜಸ್ ಮತ್ತೆ ಕ್ಷಾತ್ರ ತೇಜಸ್ ಎರಡೂ ಇದ್ದು ಆ ಎರಡು ಒಟ್ಟಿಗೆ ಒಂದು ಕಾರ್ಯ ಮಾಡಿದಾಗ ಅಂಥ ಸಮಾಜ ತುಂಬಾ ಒಂದು ಉತ್ಕೃಷ್ಟ ಸ್ಥಿತಿಗೆ ಹೋಗುತ್ತೆ. ಇದು ನಾವು ಗಮನಿಸ್ಬೇಕಾಗಿರೋದು. ಇನ್ನ ದಶರಥ ಹೇಗೆ ವಸಿಷ್ಠ ಋಷಿಗಳನ್ನ ಅವ್ರು ಹೇಳಿದ ಮಾತನ್ನ ಕೇಳಿದ್ರು ಅನ್ನೋದ್ರಿಂದ ನಮ್ಗೆ ಯಾವತ್ತೂ ನಾವು ದೊಡ್ಡವ್ರು ಹೇಳಿದ ಮಾತನ್ನ ಮೀರ್ಬಾರ್ದು. ನಾವು ಆಜ್ಞಾಪಾಲನೆ ಮಾಡ್ಬೇಕು. ಗುರುಗಳು ಹೇಳಿದ್ದನ್ನ, ಆಚಾರ್ಯರು ಹೇಳಿದ್ದನ್ನ, ನಮಗಿಂತ ಯಾರು ಜಾಸ್ತಿ ತಿಳ್ಕೊಂಡಿದ್ದಾರೆ, ಯಾರು ಜ್ಞಾನದಲ್ಲಿ ನಮ್ಗಿಂತ ಹೆಚ್ಚಾಗಿ ಜ್ಞಾನ ಪಡೆದಿದ್ದಾರೆ, ಯಾರು ತಪೋವೃದ್ಧರಾಗಿದ್ದಾರೆ, ಯಾರು ವಯೋವೃದ್ಧರಾಗಿದ್ದಾರೆ, ಜ್ಞಾನವೃದ್ಧರಾಗಿದ್ದಾರೆ, ಅಂಥವ್ರ ಮಾತನ್ನ ನಾವು ಯಾವತ್ತೂ ಮೀರ್ಬಾರ್ದು. ಅವ್ರು ಹೇಳಿದ್ದನ್ನ ನಮ್ಗದ್ರ ಇಂಪ್ಯಾಕ್ಟ್ ಗೊತ್ತಿಲ್ಲದೆ ಇರ್ಬೋದು, ಅಥವಾ ನಮ್ಗೆ ಅದ್ ಯಾತಕ್ ಮಾಡ್ಬೇಕು ಅನ್ನೋದು ಅರ್ಥ ಆಗದೆ ಇರ್ಬೋದು. ಆದ್ರೆ ಅವ್ರಿಗೆ ಗೊತ್ತಾಗುತ್ತೆ ಮುಂದೇನಾಗುತ್ತೆ ಅನ್ನೋದು ಅವ್ರಿಗೊಂದ್ ಗೊತ್ತಿರುತ್ತೆ, ಅದಕ್ಕೆ ಅವ್ರು ಹೇಳ್ತಾ ಇರ್ತಾರೆ. ಮತ್ತ ಅವ್ರು ಸದಾ ಕಾಲ ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ ಅನ್ನೋ ಭಾವ ಇಟ್ಕೊಂಡು ನಾವು ಅವ್ರು ಹೇಳಿದ ಆಜ್ಞೆಯನ್ನ ಅದೇ ರೀತಿಯಲ್ಲಿ ಪಾಲನೆ ಪಾಲನೆ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇದೆ. ಆಮೇಲೆ ಲಕ್ಷ್ಮಣ ಹೇಗೆ ರಾಮನ್ ಜೊತೆ ಹೋದ್ನೋ ಅದೇ ಭಾವದಿಂದ ನಾವು ಕೂಡ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಇದ್ದಾಗ, ಯಾವುದೇ ಒಂದು ಸಿಚುವೇಶನ್ ಅಲ್ಲಿ ಇದ್ದಾಗ ಅಲ್ಲಿ ಏನ್ ಅವಶ್ಯಕ ಇದೆ ಅದನ್ನ ನಾನು ನನ್ನ ಸೇವೆ ಅಂತ ಮಾಡ್ತೀನಿ ಅನ್ನೋ ಭಾವ ಇಟ್ಕೊಂಡಿರ್ಬೇಕು. ಯಾರೋ ನನಗ್ ಬಂದು ನೀನ್ ಇದನ್ ಮಾಡು, ನೀನ್ ಅಲ್ ಬಾ, ನೀನ್ ಇದನ್ ಮಾಡು ಅಂತ ಹೇಳೋ ತರ ನಾವು ಅವ್ರನ್ನ ಕಾಯಿಸ್ಬಾರ್ದು. ನಾವಾಗೆ ಹೋಗಿ ಏನ್ ಸೇವೆ ಕಾಣುತ್ತೆ, ಕಂಡಿದ್ದು ಕರ್ತವ್ಯ ಅನ್ನೋ ಭಾವದಿಂದ ನಾವು ನಮ್ಮ ಸೇವೆಯನ್ನ ಮಾಡ್ತಾನೆ ಇರ್ಬೇಕು.
ಸೊ ಇವತ್ತಿಷ್ಟೆಲ್ಲ ವಿಷಯಗಳನ್ನ ನಾವು ತಿಳ್ಕೊಂಡಿದೀವಿ. ಅದಕ್ಕಾಗಿ ಶ್ರೀರಾಮ ಮತ್ತು ಗುರುಗಳ ಚರಣಗಳಲ್ಲಿ ಕೃತಜ್ಞತೆಯನ್ನ ಸಲ್ಲಿಸೋಣ. ಅವರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಬೇಡ್ಕೊಳ್ಳೋಣ. ಈಗ ನಿನ್ನೆ ನಮ್ಮ ಅಣ್ಣ ಒಬ್ರು ನನಗೆ ಮೆಸೇಜ್ ಹಾಕಿದ್ರು, ಕಡೆಯಲ್ಲಿ ಸತ್ಸಂಗ ಮುಗಿಯುವಾಗ್ಲೂ ಏನಾದ್ರೂ ಶ್ಲೋಕ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಸಜೆಸ್ಟ್ ಮಾಡಿದ್ರು. ಹಾಗಾಗಿ ಈ ಶ್ರೀರಾಮ ಮಂಗಳಂ ಅಂತ ಒಂದಿದೆ. ಇದು ಫುಲ್ ಅಲ್ಲ, it is part of it. ಆದ್ರೆ ಇದು ಕೆಲವು ಇಂಪಾರ್ಟೆಂಟ್ ಶ್ಲೋಕಾಸ್ ನಾನು ಅದರಿಂದ ಸೆಲೆಕ್ಟ್ ಮಾಡಿದ್ದೀನಿ, ಅದನ್ನ ಹೇಳ್ತೀನಿ. ನಿಮಗೆ ಗೊತ್ತಿದ್ರೆ ನೀವು ಹೇಳ್ಬೋದು, ಇಲ್ಲ ಕಲ್ತ್ಕೋಬಹುದು. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಳಮೂರ್ತಯೇ ಪುಂಸಾಂ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಪಿತೃಭಕ್ತಾಯ ಸತತಂ ಭ್ರಾತೃಭಿಃ ಸಹ ಸೀತಯಾ ನಂದಿತಾಖಿಲಲೋಕಾಯ ರಾಮಭದ್ರಾಯ ಮಂಗಳಂ. ಶ್ರೀಮತೆ ರಘುವೀರಾಯ ಸೇತುಲಂಘಿತಸಿಂಧವೇ ಜಿತರಾಕ್ಷಸರಾಜಾಯ ರಣಧೀರಾಯ ಮಂಗಳಂ. ಮಂಗಳಾಶಾಸನಪರೈರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈಃ ಸತ್ಕೃತಾಯಾಸ್ತು ಮಂಗಳಂ. ನಮಸ್ಕಾರ. ನಾಳೆ ಮತ್ತೆ ನೆಕ್ಸ್ಟ್ ಟಾಪಿಕ್ ತಗೊಂಡು ಬರ್ತೀನಿ. Thank you. ನಮಸ್ತೆ.